Hi guys, welcome back to Prasannadhanush YouTube channel. Guys, ಇವತ್ತಿನ ಬ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಸೊ ನಮ್ಮಮ್ಮ ಕೈಮಾ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಕೈಮಾ ಹೆಂಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಆ್ಯಂಡ್ ನನ್ನ ತಮ್ಮ ತುಂಬ ದಿನ ಆಗಿತ್ತು ಕೈಮಾ ಮಾಡಿಲ್ಲ ಮಾಡಿಲ್ಲ ಅಂತ ಬಾಯ್ ಬಾಯ್ ಬಡ್ಕೋತಿದ್ದ. ಹಂಗಾಗಿ ಕೈಮಾ ಮಾಡ್ತಾ ಇದ್ದಾರೆ ನಮ್ಮಮ್ಮ ನಮ್ಮ ತಮ್ಮಗೋಸ್ಕರ.
ಸೊ ಗೈಸ್, ಆ್ಯಕ್ಚುಲಿ ಏನಪ್ಪ ಅಂತಂದರೆ ಕೈಮಾ ತಿನ್ನಬೇಕು ಅಂತ ನನಗೂ ಸ್ವಲ್ಪ ಏನೋ ಕ್ರೇವಿಂಗ್ಸ್ ಆಯಿತು, ಅದಕ್ಕೋಸ್ಕರ. ಸೊ ತುಂಬ ದಿನನೇ ಆಗಿತ್ತು ನಮ್ಮನೆಲ್ಲ ಮಾಡಿ, ಯಾಕಂದರೆ ಮಾಮೂಲಿ ಚಿಕನ್ನು ಅದು ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ. ಸೊ ಏನೋ ಸ್ಪೆಷಲ್ ಆಗಿರ್ಬೇಕಲ್ಲ ಅಂತ ಕೈಮಾ ಮಾಡು ಅಂತ ಹೇಳಿದ್ದೀನಿ.
ಎಸ್,
ಹಂಗೆ ಇದು ರೆಸಿಪಿ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಇದು keema balls ಮಾಡ್ತಾ ಇರೋದು ನಾವು. ಸೊ ಅದ್ರ ಬಗ್ಗೆ ನಿಮ್ಗೆ ಏನಂತ ಲೈಕ್ ಏನೇನು ಬೇಕು ಅಂತ ನಮ್ಮ ಅಮ್ಮನ ಹತ್ರ ಹೇಳಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಆ್ಯಕ್ಚುಲಿ chicken ಕೈಮಾ ಮಾಡ್ತಾ ಇರೋದು ಇದು.
chicken keema, mutton keema ಅಲ್ಲ.
ಓ
ಸೊ ಆ್ಯಕ್ಚುಲಿ ಮಟನ್ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ mutton keema, but chicken keema ತುಂಬ ಚೆನ್ನಾಗಿರುತ್ತೆ.
S,
ಸೊ ನಾವು ಬಾಲ್ಸ್ ಥರ ಮಾಡಿಬಿಟ್ಟು ಉಂಡೆ ಮಾಡಿ ತಿನ್ನೋದು ನಾವು. ಸೊ ಅದ್ರ ಬಗ್ಗೆ ನಿಮ್ಗೊಂದು ರೆಸಿಪಿ ತಿಳಿಸ್ಕೊಡ್ತೀವಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಬನ್ನಿ ಇವಾಗ ಹೋಗಿ ಅಮ್ಮನ ಹತ್ರ ರೆಸಿಪಿ ಕೇಳೋಣ.
ಸೊ ಗೈಸ್, ಚರಿನ ಫ್ರೀಸರಲ್ಲಿ ಇಟ್ಟು ಒಂದು ಎರಡು ಅವರ್ ಇಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೆಂಗ್ ಹೋಯ್ತಾಳೆ ಒಳಗಡೆ ಅಂತ. ಸರಿ ಹೋಗು ಫ್ರೀಸರ್ ಒಳಗಡೆ ಹೋಗು.
ಹೋಗು ಚರಿ ಒಳಗಡೆಗೆ ಹೋಗಿ ಸರಿ ಒಳಗಡೆ ಹೋಗಿ.
ಸ್ಮೆಲ್ ಮಾಡ್ತಾವಳ ಅಷ್ಟೇ ನೋಡಿ. ಹೋಗಿ ಹೋಗಿ
ಕಳ್ಳಿ ಇವಳಿಗೂ ಗೊತ್ತಿದೆ ಅಲ್ಲಿ ಏನು ಮಾಡ್ತಾರೆ ಏನಿದೆ ಅಂತ.
ಹೋಗ್ತೀಯಮ್ಮ, ಹೋಗ್ತೀಯಾ? ಹೋಗು ಒಳಗಡೆ ಹೋಗು ಹೋಗು ಹೋಗು.
ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಒಂದು ನಾಯಿ ಹೋಗ್ಬಿಟ್ಟು ಫ್ರಿಜ್ಜಲ್ಲಿ ಕೂತಿರುತ್ತೆ ನೀಟಾಗಿ. ಅದು ಎರಡು ಅವರ್ ಮೂರು ಅವರ್ ಹಂಗೆ ಕೂತಿರುತ್ತೆ.
ಹಾಂ, ಇಲ್ಲಿ ಕೆಳಗಡೆ ಹೇಳೋದ, ಕೆಳಗಡೆ ಜಾಗ ಇಲ್ಲಲ್ಲ, ಅಷ್ಟಿಲ್ಲ,
ಕೆಳಗಡೆದಲ್ಲಿ ಫುಲ್ಲು ಐಟಮ್ಸ್, ನಮ್ಮನೆ ಫ್ರಿಜ್ ಐಟಮ್ಸ್.
ಫುಲ್ ಆಗ್ಬಿಟ್ಟೈತೆ. ಸೊ ಗೈಸ್, ಇದು ಎರಡನೆಯ ವಡೆ ಕತೆ ಅಂತ ಹೇಳ್ಬೋದು. ಸೊ ಎರಡನೇ ಭಾಗ ಏನಪ್ಪಾ ಅಂತಂದ್ರೆ, ನಾನು ಮೊದಲನೇದಾಗಿ ಕೈಮಾ ಉಂಡೆ ಮಾಡ್ತಾ ಇದ್ದೆ. ಸೊ ನಮ್ಮಮ್ಮ ಆಲ್ರೆಡಿ ನಾವು ಹೇಳಕ್ ಮುಂಚೆನೇ ಫುಲ್ ರುಬ್ಕೊಂಡು ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದೆ. ಸೊ ನಮ್ಮ ಅಮ್ಮನಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿತ್ತು ಅಂತ. ಸೊ ಅಮ್ಮ, ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಹೇಳಮ್ಮ ನಮ್ಮ ವೀಕ್ಷಕರಿಗೆ ಇವಾಗ.
ಇದು ಬೋನ್ಲೆಸ್ ಚಿಕನ್ನು.
ಹಾಂ
ಇದನ್ನು ತೊಳೆದು ಕ್ಲೀನಾಗಿ ಮಾಡಿ ಕಾಲು ಕೆ ಜಿ
ಎಷ್ಟು ಕೆ ಜಿ ತೊಗೊಂಡಿದ್ಯಾ ಬೋನ್ಲೆಸ್ chicken? ಹಾಂ, ಓಕೆ.
ಸೊ ಗೈಸ್, ಕಾಲ್ ಕೆ ಜಿ ಬೋನ್ಲೆಸ್ chicken ತಗೊಂಡಿರೋದು.
ಕಾಲು ಕೆ ಜಿ
ಆಮೇಲೆ ಇದಕ್ಕೆ ಹುರ್ಗಡ್ಡೆ ಬೇಕಾ?
ಹುರ್ಗಡ್ಲೆ ಒಂದು ನೂರೈವತ್ತು ಗ್ರಾಮು ಪೌಡ್ರ್ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿದ್ದು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ ಆಲ್ರೆಡಿ, ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಚಿಲ್ಲಿ ಪೌ ಚಿಲ್ಲಿ ಪೌಡ್ರು ಮತ್ತು ಉಪ್ಪು, ಗರಂ ಮಸಾಲ ಪೌಡ್ರು, ಆಮೇಲೆ ಬಂದು ಇನ್ನೇನಪ್ಪ ಹಾಕ್ತೆ ಇದಕ್ಕೆ ಹುರ್ಗಡ್ಲೆನ ಮಿಕ್ಸ್ ಮಾಡ್ಕೊಂಡು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ.
ವಾ,
ಎಲ್ಲ ಹಾಕೊಂಡು ಮಿಕ್ಸ್ ಮಾಡಿಕೊಂಡು
ಸೊ ಗೈಸ್, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಏನು ಗೊತ್ತಾ, ಫಸ್ಟು ಹುರ್ಗಡ್ಲೆ ತಗೊಬೇಕು ಒಂದು ನೂರ ಇನ್ನೂರೈವತ್ತು ಗ್ರಾಮು. ಸೊ
ಏ ನೂರೈವತ್ತು ಗ್ರಾಮು.
ನೂರೈವತ್ತು.
ನೂರೈವತ್ತು ಗ್ರಾಮ. ಸೊ ಗೈಸ್, ಹುರ್ಗಡ್ಲೆ ಒಂದು ನೂರೈವತ್ತು ಗ್ರಾಮ್ ತಗೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ.
ಹಾಂ,
ಆಮೇಲೆ ನೆಕ್ಸ್ಟ್ ಬೋನ್ಲೆಸ್ chicken ತಗೊಂಡಿರ್ತೀರ, ಅದನ್ನು ಕೂಡ ನೀವು ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ರುಬ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ಮಾಮೂಲಿ ಗರಂ ಮಸಾಲ, ಆಮೇಲೆ ಚಿಲ್ಲಿ ಪೌಡ್ರು, ಏನೇನು ಮಸಾಲ ಐಟಮ್ಸ್ ಬೇಕೋ ಅದೆಲ್ಲ ಹಾಕೊಬೇಕು. ಸೊ ಅದಕ್ಕೆ ಒಂದು ಮೊಟ್ಟೆ ಒಂದು ಮೊಟ್ಟೆ ತೆಗೆದ್ಬಿಟ್ಟು ಕಲ್ಸೋದಕ್ಕೆ, ಯಾಕಂದ್ರೆ ಕಲ್ಸಕ್ಕೆ ಈಸಿ ಆಗ್ಬೇಕಲ್ಲ, ಎಲ್ಲ ಕಲ್ಸ್ಬಿಟ್ಟು ನೀಟಾಗಿ ಒಂದ್ ಕಡೆ ರುಬ್ಬಿದ್ರೆ ನಿಮ್ಗೆ ಈ ತರ ಪೇಸ್ಟ್ ಬರುತ್ತೆ. ಸೊ ಅದೇ ಪೇಸ್ಟ್ ನಮ್ಮಮ್ಮ ಈಗ ಉಂಡೆ ಮಾಡ್ತಾ ಇರೋದು.
ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ.
ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೇ
ಈಗ ಎಲ್ಲ ಒಂದೊಂದು ಸ್ಪೂನ್ ಹಾಕೊಂಡ್ರೆ ಸಾಕು.
ಎಷ್ಟೆಷ್ಟು ಹಾಕ್ಕೋಬೇಕು ಎಲ್ಲ ಅವೆಲ್ಲ ಚಿಲ್ಲಿ ಪೌಡ್ರು? ಹೌದಾ?
ಗೊತ್ತಾಗುತ್ತೆ ಮಾಡ್ಬೇಕಾದ್ರೆ.
ಖಾರಕ್ಕೆ ತಕ್ಕಂಗೆ ಉಪ್ಪು ತಕ್ಕಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹಾಂ, ಅಂದರೆ ನೀವು ಎಲ್ಲ ರುಬ್ಬಾದ್ಮೇಲೆ ಇಲ್ಲಿ ಟೇಸ್ಟ್ ನೋಡಬೇಕು ಈಗ ಸ್ವಲ್ಪ ನೀವು, ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತ.
ಒಂಚೂರು ನೋಡ್ತೀನಿ ಕೈಯಲ್ಲಿ ತೊಗೊಂಡು ಲಾಸ್ಟಲ್ಲಿ ನಂಗೆ ಗೊತ್ತಾಗುತ್ತೆ ಅವಾಗ.
ಹಾಂ, ಓಕೆ.
ನೋಡಿದಾಗ ನಂಗೆ ಉಪ್ಪು ಖಾರ ಹೆಚ್ಚು ಕಮ್ಮಿ ಇತ್ತು ಅಂದರೆ ಅದನ್ನ ಮಿಕ್ಸ್ ಮಾಡ್ಕೊತೀನಿ.
ಮಿಕ್ಸ್ ಮಾಡ್ಕೊಂತ.
ಮತ್ತೆ
ಸೊ ಗೈಸ್, ಏನ್ ಗೊತ್ತಾ, ಇದು ಉಂಡೆ. ಇದು ಇದು ಆಕ್ಚುಲಿ ಏನಪ್ಪಾ ಅಂತಂದ್ರೆ ಇದಕ್ಕೆ ಸ್ಪೆಷಲ್ ಆಗಿ ಏನ್ ಇಂಗ್ರೀಡಿಯೆಂಟ್ಸ್ ಹಾಕೈತೆ ಅಂದ್ರೆ ಏನು ಹಾಕಿಲ್ಲ, ಜಸ್ಟ್ ಒಂದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಹಾಕೈತೆ. ಇದು ವಡೆ ಮಾಡೋದಕ್ಕೆ ಆಕ್ಚುಲಿ ಇದು.
ಹೇಳ್ತೀನಿ ಹೇಳ್ತೀನಿ ಯಾಕೆ ಅಂತ.
ಸೊ
ಯಾವಾಗಲೂ ಏನು ಡಿಫ್ರೆಂಟಾಗಿ ಮಾಡ್ತೀಯಮ್ಮ, ಏನು ಡಿಫ್ರೆಂಟಾಗಿ ಮಾಡ್ತೀಯ ಅಂತ ಕೇಳ್ತೀನಿ. ನನ್ನ ಮಕ್ಳಿಗೋಸ್ಕರ ನಾನು ವಡೆ ಥರ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಸೇಮ್ ಇದೇ ಹಿಟ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ಮಿಕ್ಸ್ ಮಾಡಿದ್ನೇ ತೊಗೊಂಡು ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ವಡೆ ಥರ ಹಿಂಗೆ ತಟ್ಬಿಟ್ಟು ಡಿಫ್ರೆಂಟಾಗಿ ತಿನ್ನಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಅವ್ರಿಗೆ ಅಷ್ಟೇ.
ಸೊ ಗೈಸ್, ನೀವು ಆಕ್ಚುಲಿ ಶಿವಾಜಿನಗರ್ಗೆಲ್ಲ ಹೋಗಿದ್ದೀರಾ ಅಂತಂದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಸೊ ಶಿವಾಜಿನಗರಲ್ಲಿ ಫೇಮಸ್ ಏನಪ್ಪಾ ಅಂತಂದ್ರೆ ಕೈಮಾ ವಡೆನೆ ಮಟನ್ ಅಲ್ಲಿ ಮಾಡ್ತಾರೆ. ಬಟ್ ನಮ್ಮನೇಲಿ ಮಟನ್ ಅಲ್ಲಿ ಮಾಡ್ದೆ ನಾವು chicken ಅಲ್ಲಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಸೇಮ್ ತವಾ ಸ್ಟೈಲಲ್ಲೇ ಮಾಡ್ತಾ ಇರೋದು. ಏನಮ್ಮ ತವಾದಲ್ಲಿ ಮಾಡ್ಕೊಡ್ತೀಯಾ?
ಆ ತವದಲ್ಲಿ ಮಾಡ್ಕೊಡ್ತೀನಿ.
ಸೊ ಗೈಸ್, ತವಾದಲ್ಲಿ ಸೇಮ್ ಶಿವಾಜಿನಗರ್ ಸ್ಟೈಲಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳೈತೆ.
ಈ ವಡೆ ನನ್ನ ಮಗನಿಗೋಸ್ಕರ ಒಂದು ವಡೆ ಮಾಡ್ಕೊಟ್ಬಿಡಮ್ಮ, ಆಯಿತು.
ಸೊ ವಡೆ ಪಾರ್ಟ್ ಟೂಗೆ. ಸೊ ಬನ್ನಿ ಇನ್ನೊಂದು ತೋರಿಸಿ. ನಮ್ಮಮ್ಮ ಆಲ್ರೆಡಿ ಸಾಂಬಾರ್ ರೆಡಿ ಆಗಿದೆ, ಕೊತ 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 ಅಂತ ಕುದೀತೈತೆ. ಸೊ ಆಕ್ಚುಲಿ ಗೈಸ್, ಸ್ಮೆಲ್ಲು ಎಷ್ಟು ಗಮ್ ಅಂತೈತೆ ಅಂತಂದ್ರೆ ಫುಲ್ ಮೂಗ್ ಹೊಡಿತೈತೆ ಅವಾಗಿಂದ. ನಮ್ಮ ಚೆರಿ ಪಾಪ ಒಂದ್ ಎರಡ್ ಮೂರ್ ಸತಿ ಓಡಾಡ್ಬಿಟ್ಲು. ಸೊ ಅದಕ್ಕೋಸ್ಕರ ನಮ್ಮಮ್ಮ ಉರ್ದಿರೋ ಪೀಸ್ನೇ ಹಾಕ್ಬಿಟ್ಟೈತೆ. ಅದಕ್ಕೆ ಹೊಟ್ಟೆ ತುಂಬಿಸ್ಕೊಂಡು ಎಲ್ಲೋ ಸೈಡಲ್ಲಿ ಮಲ್ಕೊಂಡಿದ್ಲು.
ಹ್ಞೂ
ಇಷ್ಟೊತ್ತವರೆಗೆ ಇಲ್ಲೇ ಇದ್ಲು, ಇವಾಗ ತಾನೇ ಜಸ್ಟ್ ಒಳಗಡೆ ಹೋಗಿ ಮಲ್ಕೊಂಡಿದ್ದಾಳೆ. ಸೊ ಗೈಸ್, ಇದೊಂಥರ ವಡೆ ಏನಪ್ಪಾ ಅಂತಂದ್ರೆ ಒಂಥರ ಯಾವಾಗ್ಲೂ ನಮ್ಗೆ ಈಗ ನಾನ್ ವೆಜ್ ತಿಂದು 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 ಬೇಜಾರಾಗುತ್ತೆ. ಯೂಶಲಿ ಜಿಮ್ಗೆ ಹೋಗ್ತಾ ಇರ್ತೀವಲ್ಲ, ಇವಾಗ ನಾನ್ ವೆಜ್ ತಿಂತಾ ಇರ್ತೀವಿ. ಸೊ ನಾನ್ ವೆಜ್ ಮೇಲೆ ಒಂಥರ ಜಿಗುಪ್ಸೆ ಬಂದ್ಬಿಟ್ಟೈತೆ. ಅದಕ್ಕೆ ಸ್ಪೆಷಲ್ ಆಗಿ ಏನೋ ಒಂದ್ ಸ್ವಲ್ಪ ಏನೋ ಚೀಟ್ ಡೇ ಅಂತ ಅನ್ಕೊಳ್ಳಿ ಇವತ್ತು, ಅದಕ್ಕೋಸ್ಕರ ಅದನ್ನ ಮಾಡ್ತಾ ಇರೋದು. ಸೊ ತಿನ್ನೋಣ, ಒಂದಿನ ಎಂಜಾಯ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಸೊ ಬದುಕಿರೋದೇ ತಿನ್ನೋಕ್ಕೋಸ್ಕರ.
ಇವ್ ಅಲ್ಲ, ನೀನು ತಿನ್ನಕ್ಕೋಸ್ಕರ ಬದುಕಿದ್ಯಾ?
ಹೌದು, ಏನ್ ಇವಾಗ ನಾವು ತಿನ್ನೋಕ್ಕೋಸ್ಕರನೇ ಬದುಕಿದೀವಿ. ಎಷ್ಟು ವರ್ಷ ಬದುಕ್ತೀವಿ ಗೈಸ್? ಸೊ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಹೆಲ್ದಿಯಾಗಿರೋಣ, ಇಲ್ಲ ಅಂತ ಹೇಳ್ತಿಲ್ಲ, ಅನ್ಹೆಲ್ದಿ ಬೇಡ.
ಇನ್ನೊಂದು ಹೇಳ ಗಾಯ್ಸ್, ಅಲ್ಲಿ ಆ್ಯಕ್ಚುಲಿ ಜಿಮ್ಮಲ್ಲಿ ವರ್ಕೌಟ್ ಮಾಡೋ ಅಂತಂದರೆ ಎತ್ತ ವೆಯ್ಟ್ಸು ಅಂದರೆ ನನ್ನ ಕೈಲಿ ಆಗಲ್ಲ ನನ್ನ ಕೈಲಿ ಆಗಲ್ಲ ಅಂತಂತಾರೆ. ಇಲ್ಲಿ ನೋಡಿದ್ರೆ ಹಿಂಗೆ
ನನಗೆ ಅಲ್ಲಿ ಇನ್ನೊಂದೇನ್ ಗೊತ್ತಾ, ವೆಯ್ಟ್ಸ್ ಎತ್ಬೋದು. ವೆಯ್ಟ್ಸ್ ಎತ್ತಕ್ ಹೋದ್ರೆ ಏನಾಗುತ್ತೆ ಗೊತ್ತಾ, ಅರ್ನಾಲ್ಡ್ ತರ ಬಾಡಿ ಎಲ್ಲ ನಮಗ್ ಬೇಡ. ನಮಗೆ ಏನ್ ನಮ್ಗೆ ಇರೋ ಬಾಡಿ ಹೆಂಗೈತೋ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಬರ್ಲಿ ಸಾಕು. ಜಾಸ್ತಿ ನನಗೆ ಹಿಂಗ್ ಊದ್ಕೊಂಡಿರೋದು ನಮ್ಮ ಧ್ರುವ ಸರ್ಜಾ ಬಾಸ್ ಬಂದೈತಲ್ಲ, ಆ ತರ ಎಲ್ಲ ಬಾಡಿ ಬೇಡ ನನಗೆ. ಅವ್ರು ನೋಡಿದಾಗ ಹೆಂಗ ಫಸ್ಟ್ ಇದ್ದಾಗ ಅದ್ದೂರಿದೆ ಎಷ್ಟು ಚೆನ್ನಾಗಿದ್ರು, ಇವಾಗ ಒಂಥರ ಏನೋ ಒಂಥರ ಜೈಜಾಂಟಿಕ್ ಪರ್ಸನ್ ತರ ಕಾಣಿಸ್ತಾರೆ. ಸೊ ಅಷ್ಟೆಲ್ಲ ಲೆವೆಲ್ ಬಾಡಿ ಬೇಡ, ಒಂಚೂರು ಕಮ್ಮಿ, ಅವ್ರ ಲೆವೆಲ್ಗೆ ಒಂದ್ ಸ್ವಲ್ಪ ಕಮ್ಮಿ ಬಂದ್ರೆ ಸಾಕು ನಮ್ಗೆ. ಅದಕ್ಕೆ ನಾನು ಜಾಸ್ತಿ ವೆಯ್ಟ್ಸ್ ಎತ್ತಕ್ ಹೋಗಲ್ಲ. ಇವ್ನು ವೆಯ್ಟ್ಸ್ ಎತ್ತಾನೆ ಜಾಸ್ತಿ ಹೆವಿಯಾಗಿ, ಬಟ್ ನಾನು ವೆಯ್ಟ್ ಜಾಸ್ತಿ ಎತ್ತಲ್ಲ. ಎಷ್ಟು ಬೇಕೋ ಅಷ್ಟು ಲಿಮಿಟ್, ಒಂದು ಟ್ವೆಂಟಿ ಕೆ ಜಿ ಒಳಗಡೆನೆ, ಅಷ್ಟು ಮೇಲೆ ನಾನು ರೀಚ್ ಆಗಲ್ಲ ನಾನು ಜಾಸ್ತಿ ವೆಯ್ಟ್ ಎತ್ತಕ್ ಹೋದಾಗ.
ಇಲ್ಲಿ ಹಿಂಗಂತಾನೆ ಗೈಸ್, ಅಲ್ಲಿ ಮಾಡೋ ಅಂತಂದರೆ ಆ ನನ್ನ ಕೈಲಾಗಲ್ಲ ನನ್ನ ಕೈಲಾಗಲ್ಲ ಅಂತಂತಾನೆ.
ಸುಸ್ತಪ್ಪ ಸುಸ್ತು ಸುಸ್ತು ಏನು ಮಾಡಕ್ಕಾಗಲ್ಲ, ಸುಸ್ತಾಗುತ್ತೆ guys. ಸದ್ಯಕ್ಕೆ ಇವಾಗ ವಡೆ ಕಡೆ ಕಾನ್ಸಂಟ್ರೇಷನ್ ಮಾಡೋಣ ಬನ್ನಿ ಇವಾಗ.
ನೋಡಿ, ಈ ಥರ ವಡೆ ತಟ್ಕೋಬೇಕು. ಅದೇ ನಾವು ಹಂಗೆ ತಟ್ತಾ ಇದೆಯಾ?
ಇರೋ ಒಂದು ನಿಮಿಷ ವಡೆ ಥರ ಸೇಫ್ ಬರೆಸ್ತಾ ಇತ್ತು ಅಷ್ಟೆ.
ಹೌದಾ?
ಹ್ಞೂ
ಅದು ವಡೆ ಥರ ಕಾಣಿಸ್ತಾ ಇಲ್ಲ ಅದು.
ಬೆಂದ್ಮೇಲೆ ಕಾಣಿಸ್ತದೆ
ಈ ಬೆಣ್ಣೆ ಬಿಸ್ಕೆಟು ಮತ್ತು ಇದಿರುತ್ತಲ್ಲ ಹಂಗೆ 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 ತಟ್ತಾ ಇದೆಯಾ?
ಹಂಗೆ ಬರೋದು. ವಡೆ ಏನು ಹೆಂಗೆ ಬರುತ್ತೆ?
ಅದೊಂಥರ ಶೇಪ್ ಅದು ವಡೆದದು. ಮಾರ್ಕ್ಸ್, ಕೈ ಮಾರ್ಕ್ಸ್ ಎಲ್ಲ ಇರುತ್ತೆ ವಡೆ ಮೇಲೆ, ನೋಡಿದ್ಯಾ ಅದು?
ಹ್ಞೂ ಅದು ಹೆಂಗೆ ಬರ್ಸೇಕಾ?
ಆ ಥರ ಇರಬೇಕು.
ಇದ್ರಲ್ಲಿ ಬರಲ್ಲ, ಯಾಕೆ ಹೇಳು? ಸಾಫ್ಟ್ ಇರುತ್ತೆ ಎಲ್ಲ, chicken ಎಲ್ಲ ಇದಾಗಿರುತ್ತಲ್ಲ, ಹಂಗಾಗಿ.
ಹಾಂ, ಹ್ಞೂ ಹ್ಞೂ ಈಗ ಆಲ್ರೆಡಿ ಕೈಮಾ ಮಾಡ್ಕೊಂಬಿಟ್ಟಿದ್ಯಾ?
ಹಾಂ, ಉಂಡೆ ಮಾಡ್ಕೊಂಡಿದ್ದೀನಿ ಇದು.
ಹಾಂ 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 ಗೈಸ್ ನೋಡ್ಬೋದು, ಇವಾಗ ಒಂದು ಕಡೆ ತವಾ ಇಟ್ಕೊಂಡಿದ್ದಾರೆ, ಇನ್ನೊಂದು ಕಡೆ ಆ ಕಡೆ chicken ಸಾಂಬಾರು ಬೇಯ್ತಾ ಇದೆ. ಸೊ ನಮ್ಮ ವಡೆ ಎಲ್ಲ ತಟ್ಕೊತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಮನೆಯಲ್ಲಿ ಕೈಮಾ ವಡೆ ರೆಡಿ ಆಗುತ್ತೆ. ಎರಡನೇ ವಡೆಯ ಕತೆ ಇದು. ಸೊ ಅವಾಗ ಮಾಡಿದ್ದು ವೆಜಿಟೇರಿಯನು, ಇದು ನಾನ್ ವೆಜಿಟೇರಿಯನು. ಸೊ ನಾನ್ ವೆಜಿಟೇರಿಯನ್ಗೆ ಇದು ಹೆಲ್ಪ್ ಆಗುತ್ತೆ. ಅವತ್ತೆಲ್ಲ ಫುಲ್ ವೆಜ್ಜು, ತುಂಬ ಜನ ಕಮೆಂಟ್ ಮಾಡಿದರು, ಸೊ ಬರೀ ವೆಜ್ ಮಾತ್ರ ಮಾಡ್ತಾ ಇದ್ದೀರಾ ಅಂತ. ಸೊ ಅದಕ್ಕೋಸ್ಕರ ಇವತ್ತು ನಾನ್ ವೆಜ್ ತೋರಿಸ್ಕೊಡ್ತಾ ಇದ್ವಿ, ಅದು ಕೈಮಾ ಬಾಲ್ಸ್ ಹೆಂಗೆ ಮಾಡೋದು ಅಂತ. ನೋಡಿ, ಆಲ್ರೆಡಿ ನಮ್ಮ ಅಮ್ಮ ತಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಏ ಚರಿ, ಬರೀಲಿ, ಏನು ಬೇಕು ನಿಂಗೆ? ಆಲ್ರೆಡಿ ಚರಿ ತಿಂದ್ಬಿಟ್ಟಿದ್ದಾಳೆ ಗೈಸ್, ಹಂಗಾಗಿ ಆರಾಮಾಗಿ ಕುತ್ಕೊಂಡಿದ್ದಾಳೆ. ಏನು ಬೇಕಮ್ಮ ನಿಂಗೆ? ಚರಿ ಏನು ಬೇಕು? ಇಲ್ಲಿ ಎತ್ಕೊಳಕ್ಕಾಗಲ್ಲ ನೀನು, ಅಲ್ಲೇ ಕೂತ್ಕೋ. ಯಾಕೆ? ಏನು ಬೇಕು ಹೇಳಿ ನಿಮಗೆ? ತಿಂದೆ ತಾನೆ?
ಏನಾದರೂ. Hi, my name is Jimmy Jimmy Carter. ಸರಿ ನೋಡಿ, ಕಚ್ಚಕ್ಕೆ ಬರ್ತಾಳೆ ನೋಡಿ ಈಗ.
ತವಾ ಇಟ್ಕೊಂಡಿದ್ದೀನಿ, ತವಾ ಬಿಸಿಯಾಗಿದೆ. ಇವಾಗ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ವಡೆ ಇದಕ್ಕೆ ತಳ ಎಲ್ಲ ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಹಾಕೋತಾ ಇದ್ದೀನಿ ಆಯಿಲ್. ಇವಾಗ ನೋಡಿ, ಒಂದೊಂದೇ ವಡೆನ ತೆಗ್ದು ಹಿಂಗೆ ಹಾಕೊಳ್ಳೋದು. ಇದನ್ನು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿದರೆ ಸೀಳ್ಕೊಳ್ಳಲ್ಲ ಅದು ವಡೆ, ನೀಟಾಗಿ ಬರುತ್ತೆ.
ಅದು ಮೇಲೆ ಹಾಕ್ಬೇಕಾ?
ಮೇಲೇನು ಬೇಡ, ಸೈಡ್ ಸೈಡಲ್ಲಿ ಸೈಡ್ ಸೈಡಲ್ಲಿ
ಸೈಡ್ಗೆ? ಹಾಂ ಹಾಂ ಹಾಂ
ಎಷ್ಟು ಚೆನ್ನಾಗಿ ಬರುತ್ತೆ. ಒಂದಕ್ಕೊಂದು ತಳನೂ ಇಟ್ಕೊಳ್ಳಲ್ಲ, ಅಂಟ್ಕೊಳ್ಳೋದು ಇಲ್ಲ, ಆ ಥರ ಬರುತ್ತೆ.
ಹಾಂ. ಇನ್ನೊಂದ್ಸರಿ ಎಣ್ಣೆ ಹಾಕಿ ನೀರು ಹಾಕು ಕೈಯಲ್ಲಿ.
ಇಲ್ಲ ಇಲ್ಲ ಸಾಕು.
ಸೊ ಗೈಸ್, ಒಂದ್ ಕಡೆ kaimaunde ರೆಡಿ ಆಗಿದೆ. ಇವಾಗ kaimaundeಯ ಸಮಯ ಆಗಿದೆ. ಸೊ kaimaunde ಮಾಡೋಣ ಬನ್ನಿ.
ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ ಇವಾಗ. ಇಷ್ಟೇ ಸಾಕು ಆಯಿಲ್, ಜಾಸ್ತಿ ಆಯಿಲ್ ಸ್ವಲ್ಪ ಎಲ್ಲ ಬಿಸಿ ಆಗಲಿ.
ಸೊ ಗೈಸ್, ಫುಲ್ಲು ತಪ್ಪಲೆ ಫುಲ್ಲು ಸ್ವಲ್ಪ ಬಿಸಿ ಆಗಿದೆ. ಇದೇನು ನಾನ್ ಸ್ಟಿಕ್ ಇತ್ತಲ್ಲ ಇದು?
ಹ್ಞೂ ಹಾಂ, ಎಣ್ಣೆ ಬಿಸಿಯಾಗಿದೆ. ಒಂದೊಂದೇ kaimaundeನ ಪಕ್ಕ ಪಕ್ಕ ಪಕ್ಕನೇ ಜೋಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಉರಿ ಸಿಮ್ಮಲ್ಲಿ.
ಏಯ್ ಎಣ್ಣೆ ಇರುತ್ತೆ.
ಸರಿ ನೋಡ್ಬೇಕಂತ ಏನಾಯ್ತು ನೋಡಮ್ಮ, ನೀನು ನೋಡಿದ್ಯಾ?
ಆಯಿಲ್ ಆಗೈತೆ ಸರಿ.
ಸರಿ,
ನೋಡ್ತೀಯ ಒಳಗಡೆ ಊಟ ಏನೈತೆ ಅಂತ ನೋಡು ನೋಡು ನೋಡು.
ನೀನೇ ನೋಡ್ತೀಯ? ಅವಳನ್ನ ಹಾಕ್ಬಿಡು, kaimaunde ಆಗಲಿ ಅಂತ. ಸಾಕ್ಬಿಡಮ್ಮ, ಎಷ್ಟು ಹಾಕ್ತಾ ಇದೆಯಾ ಒಳಗಡೆ?
ಹಾಕ್ಬೋದೆಲ್ಲ ಫುಲ್ ಹಾಕ್ಬೋದು, ಹಾಕು, ಏನೂ ಆಗಲ್ಲ.
ಫುಲ್ ಹಾಕ್ಬೋದಾ? ಏನಾಗಲ್ವಾ?
ಇದೆಲ್ಲ ಎಣ್ಣೆಲಿ ಹಂಗೆ ತಿರ್ಗಿಸ್ಕೊ ತಿರ್ಗಿಸ್ಕೊಂಡು ಮಾಡ್ಕೊ
ಸೊ ಗೈಸ್, ಒಂದ್ಸತಿ ಅಷ್ಟು ಹಾಕಿದ್ರು ಏನು ಪ್ರಾಬ್ಲಮ್ ಆಗಲ್ವಂತೆ. ಎಲ್ಲ ಒಂದೇ ಸತಿ ಬೇಯಿಸ್ಕೊಂತ ಇದೆ ಅಮ್ಮ ಹಂಗಾರೆ ಒಂದೇ ರೌಂಡಿಗೆ.
ನೋಡಿ. ಎಲ್ಲ ಫುಲ್ ಹಾಕೊತಿದ್ದೀನಿ. ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಉಂಡೆನ ಅಂದರೆ ಸ್ವಲ್ಪ ಆಯಿಲ್ನ ಹಿಂಗೆ ಬಿಸಿ ಹಾಕೋಂಗೆ ಮಾಡಿಕೊಂಡ್ರೆ ಫುಲ್ಲೆಲ್ಲ ಅದೇ ಬೆಂದ್ಕೊಂಡು ಎಲ್ಲ ಫ್ರೈ ಆಗಿ ಫ್ರೈ ನೋಡಿ ಈ ಥರ ಬರುತ್ತೆ ನೋಡಿ. ಒಂದೇ ಒಂದು ಉಂಡೆನೂ ಒಡೆದೋಗಲ್ಲ. ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀವು ಎಷ್ಟೇ ಜಾಸ್ತಿಯಾಗಿ ಹಾಕ್ಬಿಟ್ರು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೋದು ನೋಡಿ.
ಹ್ಞೂ
ಒಂದೇ ಉಂಡೆನೂ ಕೂಡ ಏನೂ ಆಗಿಲ್ಲ. ಸ್ವಲ್ಪ ಬ್ರೌನಿಸ್ ಬರೋ ಗಂಟೆ ಎಲ್ಲನೂ ಬಾಯ್ಲ್ ಮಾಡ್ಕೋಬೇಕು ನೋಡಿ.
ಸೊ
ವಡೆ ರೆಡಿಯಾಗಿದೆ, ಕೈಮಾ ಬಾಲ್ ಕೂಡ ರೆಡಿಯಾಗಿದೆ. ಸೊ ಇವಾಗ ಟೇಸ್ಟ್ ಮಾಡೋ ಟೈಮು. ಏನೂ ಆಗಲ್ವಾ?
ತಿನ್ನಪ್ಪ ಧೈರ್ಯವಾಗಿ, ಸೂಪರಾಗಿ ಮಾಡಿದ್ದೀನಿ.
ಹೌದಾ ಸರಿ, ಏನೂ ಆಗಲ್ವಾ ನನಗೆ? ನನಗೇನು, ನೀವು ಹೆಂಗಾರು ತಿನ್ಕೊಳ್ಳಿ, ನಾನು ಆಲ್ರೆಡಿ ತಿಂದ್ಬಿಟ್ಟಿದ್ದೀನಿ ಅಂತ ಅವಳು. ಸೊ ಇವಾಗ ಟೇಸ್ಟ್ ಮಾಡೋ ಟೈಮು, ತಗೋ ನೀನು ತಗೋ, ಟೇಸ್ಟ್ ಮಾಡು, ಹಿಡ್ಕೊ ಹಂಗೆ, ಅದರಲ್ಲೇ ಅರ್ಧ ಮುಕ್ಕೋ.
ಸ್ವಲ್ಪ ಕೊಡು. ಆಯಿತು.
ಹ್ಞೂ ಸೊ ನಾನು ಟೇಸ್ಟ್ ಮಾಡ್ತೀನಿ. ಹ್ಞೂ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಸೀದೋಗಿದೆ ಒಂಚೂರು, ಯಾಕೆಂದರೆ ಅದು ತವಾ ಮೇಲೆ ಮಾಡಿದಲ್ವಾ, ಸೊ ಹಂಗಾಗಿ ಸ್ವಲ್ಪ ಸೀದೋಗಿದೆ. ಇವಾಗ ಕೈಮಾ ಬಾಲ್ಗಳನ್ನ ಇದು ಟೇಸ್ಟ್ ಮಾಡ್ತೀನಿ.
ಚರಿಗೂ ಕೂಡ ಪಾಪ.
ತವಾ ಫ್ರೈ ಅಂದಂಗೆ ಕೆಳಗಡೆ ಒಂಚೂರು ಸೀಕೊಂಡಂಗಾಗಿರುತ್ತೆ, ಸೆಂಟ್ರಲ್ಲೆಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಾಗಿದೆ ಇದು.
ಆ್ಯಕ್ಚುಲಿ ಕೈಮಾ ಬಾಲ್ ಕೂಡ ತುಂಬ ಚೆನ್ನಾಗಿದೆ.
ಇದು ಡಿಫ್ರೆಂಟ್, ಇದು ಡಿಫ್ರೆಂಟಾಗಿ ನನ್ನ ಮಕ್ಕಳು ಯಾವಾಗಲೂ ನನ್ನ ಡಿಫ್ರೆಂಟಾಗಿ ಮಾಡ್ಕೊಡಮ್ಮ ಏನಾದ್ರು ಅಡುಗೆನ ಅಂತ ಅಂತಾನೆ ಇರ್ತಾರೆ.
ಹ್ಞೂ ಎಸ್,
ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಂತಲೇ ಮಾಡಿದ್ದೀನಿ ಇದನ್ನು.
ಏನು ಡಿಫ್ರೆನ್ಸ್ ಇಲ್ಲ ಗಾಯ್ಸ್, ಅದು ಎಣ್ಣೆಲಿ ಕರ್ದಿರೋದು ತವಾದಲ್ಲಿ ಕರ್ದಿರೋದು ಅಷ್ಟೇ ಒಂದೇ ವ್ಯತ್ಯಾಸ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ ಇದರಲ್ಲಿ.
ಟೇಸ್ಟಲ್ಲಿ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಚೂರು ಅದೇ ಬೆಂದಿರೋದು ಸೀದೋಗಿರೋದ್ರಿಂದ ತವಾದಲ್ಲಿ ಮಾಡಿರೋದು ಗೊತ್ತಾಗುತ್ತೆ ಅಷ್ಟೇ.
ಹ್ಞೂ.
ಅದು ಬಿಟ್ಟರೆ ಟೇಸ್ಟ್ ವೈಸು ಎರಡೂ ಸೇಮ್ ಇದೆ. ಸೊ ನೀವು ನಿಮ್ಮ ಮನೇಲಿ ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ಮಾಡ್ಕೊಂಡು ತಿನ್ವಿ. ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸೊ ನೀವು ಶೇರ್ ಮಾಡೋದ್ರಿಂದಲೇ ನಮಗೊಂದು ಮೋಟಿವ್ ಅನಿಸುತ್ತೆ. ಸೊ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.